ನಮಸ್ತೆ ಸ್ನೇಹಿತರೆ, Kala Bhakti Mandir ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ದೀಪಾವಳಿ ಅಮಾವಾಸ್ಯೆ ದಿನ 3 ವಸ್ತುಗಳನ್ನು ಬಳಸಿ ದೀಪವನ್ನು ಹಚ್ಚಬೇಕಾಗತ್ತೆ ಮನೇಲಿ. ನೀವು ದೇವ್ರ ಮನೇಲಾದರೂ ಹಚ್ಬೋದು, ಇಲ್ಲ ಅಡುಗೆ ಮನೇಲಾದರೂ ಹಚ್ಬೋದು. ಅದು ಯಾವ್ಯಾವ ವಸ್ತುಗಳಿಂದ ಹಚ್ಚಬೇಕು ಅಂತ ನಾನಿವಾಗ ತೋರಿಸ್ಕೊಡ್ತೀನಿ. ನಾನು ಮೊದಲಿಗೆ ಒಂದು ಮಣೆ ಇಟ್ಕೊಂಡಿದ್ದೀನಿ ನೋಡಿ. ಹೀಗೆ ಇಟ್ಕೊಂಡು ಅಲ್ಲಿ ಅರಿಶಿನ ಹಚ್ಕೊಂಡು ನಾನು ಪುಟ್ಟ ಪುಟ್ಟದಾಗಿ ಒಂದು ರಂಗೋಲಿಗಳನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದ ನಂತರ ನಾನು ಮುಂದಕ್ಕೆ ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ, ನಾನು 3 ವೀಳ್ಯದೆಲೆಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಒಂದೊಂದು ವೀಳ್ಯದೆಲೆಯನ್ನು ನಾನು ಚಿಕ್ಕ ಚಿಕ್ಕದು ಪುಟ್ಟ ರಂಗೋಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಹೀಗೆ ರೆಡಿ ಮಾಡಿಕೊಂಡು ನಾವು ಬಳಸಬೇಕಾಗಿರೋಂಥ ವಸ್ತುಗಳು ಮೊದಲಿಗೆ ಬಂದು ಲಕ್ಷ್ಮೀ ಸ್ವರೂಪವಾದಂಥ ಉಪ್ಪಿನ ಕಲ್ಲಿದು, ಪುಡಿ ಉಪ್ಪನ್ನ ಬಳಸಬೇಡಿ, ಕಲ್ಲುಪ್ಪನ್ನೇ ಬಳಸಬೇಕು. ಎರಡನೇ ವಸ್ತು ಬಂದು ಕಪ್ಪೆಳ್ಳು. ಈ ಎಳ್ಳು ಪಿತೃಗಳ ಆಶೀರ್ವಾದ ಸಿಗಲಿ ನಮಗೆ ಅಂತ ಹೇಳಿ ನಾವು ಇದನ್ನು ಕಪ್ಪು ಎಳ್ಳನ್ನು ಬಳಸ್ತಾ ಇದ್ದೀನಿ. ಮೂರನೇ ವಸ್ತು ಬಂದು ಅಕ್ಕಿ. ಇದು ಮನೆಯಲ್ಲೇ ಎಲ್ಲರಿಗೂ ಸಿಗುವಂಥ ವಸ್ತುಗಳಾಗಿರೋದ್ರಿಂದ ನಾನು ನಿಮಗೆ ದೀಪಾವಳಿ ಅಮಾವಾಸ್ಯೆ ದಿವಸದಲ್ಲಿ ನೀವು ಮನೆಯಲ್ಲೇ ಹಚ್ಬೋದಂಥ ದೀಪ, ಇದನ್ನು ದೀಪಾರಾಧನೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಅಕ್ಕಿ, ಅನ್ನಪೂರ್ಣೇಶ್ವರಿ ಆಶೀರ್ವಾದ ನಮಗೆ ಸಿಗಲಿ ಅಂತ ಹೇಳಿ ನಾವು ಅಕ್ಕಿನ ಬಳಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನು ಈಗೆಲ್ಲ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಮೊದಲಿಗೆ ಲಕ್ಷ್ಮೀ ಸ್ವರೂಪವಾದಂಥ ಉಪ್ಪನ್ನು ಬಳಸಿದ್ದೀನಿ. ನಾನು ಎರಡನೇ ವಸ್ತು ಬಂದು ಕಪ್ಪೆಳ್ಳು, ನಮ್ಮ ಪಿತೃಗಳ ಆಶೀರ್ವಾದ ನಮಗೆ ಸಿಗಲಿ ಅಂತ ಹೇಳಿ ನಾನು ಕಪ್ಪೆಳ್ಳನ್ನು ಬಳಸಿದ್ದೀನಿ. ಇದು ಅಕ್ಕಿ, ನಮಗೆ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಇರಲಿ ಅಂತೇಳಿ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಬಂದು ನೋಡಿ, ಈ ದೀಪ ನೋಡಿ, ಈ ರೀತಿಯಾಗಿ ನಾನು ಅರಿಶಿನ ಕುಂಕುಮ ಹಚ್ಚಿ ಬತ್ತಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲನೇದು ಉಪ್ಪಿನ ಮೇಲೆ ಇಡ್ತಾ ಬನ್ನಿ. ಎರಡನೇದು ಬಂದು ಎಳ್ಳು, ಕಪ್ಪೆಳ್ಳು, ಎರಡನೇದು ಅನ್ನಪೂರ್ಣೇಶ್ವರಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಳ್ಳಿ. ಅನಂತರ ತೋರಿಸ್ತೀನಿ ನಾನು. ಈಗ ಈ ರೀತಿಯಾಗಿ ಹೂವಿಂದ ಅಲಂಕಾರ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಈಗ ಬತ್ತಿ ಎಲ್ಲ ಹಾಕಿದ್ದೀನಿ, ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನು ಒಂದು ಮರೆತೆ ಸ್ನೇಹಿತರೆ, ನೀವು ದೀಪಗಳನ್ನು ಬಳಸಬೇಕಾದ್ರೆ ಹೊಸ ದೀಪಗಳನ್ನೇ ಬಳಸಬೇಕು, ನೀವು ಹಳೆ ದೀಪಗಳನ್ನು ಬಳಸಬಾರ್ದು. ಇದು ದೀಪಾವಳಿ ಲಕ್ಷ್ಮೀ ಪೂಜೆ ಆದ್ರಿಂದ ನೀವು ಹೊಸ ದೀಪಗಳನ್ನೇ ತೊಗೊಂಬಂದು ಈ ರೀತಿಯಾಗಿ ರೆಡಿ ಮಾಡಿ ನೀವು ಹಚ್ಚಬೇಕಾಗತ್ತೆ. ಈಗ ಪೂಜೆನ ಶುರು ಮಾಡೋಣ. ನೋಡಿ ಸ್ನೇಹಿತರೆ, ಇವಾಗ ದೀಪಾರಾಧನೆ ಮಾಡ್ತಾಯಿದ್ದೀನಿ. ನಾವು ದೀಪನ ಹಚ್ಚಬೇಕಾದ್ರೆ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಅಂತ ಹೇಳ್ಕೊಂಡು ನಾವು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವು ಈ ದೀಪವನ್ನು ಹಚ್ಚಬೇಕಾಗತ್ತೆ. ಮೊದಲಿಗೆ ಬಂದು ಉಪ್ಪಿನ ದೀಪಾರಾಧನೆ.
ಎರಡನೇದು ಬಂದು ನಮ್ಮ ಪಿತೃಗಳ ಆಶೀರ್ವಾದ ನಮಗೆ ಸದಾಕಾಲ ನಮ್ಮ ಮೇಲಿರಲಿ ಅಂತ ಅನ್ನೋಕ್ಕೋಸ್ಕರ ಇದನ್ನು ಎರಡನೇ ದೀಪವನ್ನು ಹಚ್ತಾ ಬರಬೇಕು. ಮೂರನೇ ದೀಪ ಅನ್ನಪೂರ್ಣೇಶ್ವರಿ, ಸದಾಕಾಲ ನಮ್ಮ ಮನೆಯಲ್ಲಿ ಧನ ಧಾನ್ಯದ ಕೊರತೆ ಕಮ್ಮಿ ಆಗದೇ ಇರಲಿ ಅಂಥೇಳಿ ನಾವು ಅನ್ನಪೂರ್ಣೇಶ್ವರಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಈ ದೀಪವನ್ನು ಆರಾಧನೆ ಮಾಡಬೇಕು. ನೋಡಿ ಸ್ನೇಹಿತರೆ, ಈಗ ನಾನು ಅಗರಬತ್ತಿಯಿಂದ ಪೂಜೆ ಮಾಡ್ಕೋತಾ ಇದ್ದೀನಿ. ಹೀಗೆ ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ಹೂವು ಅಕ್ಷತೆಯನ್ನು ಸಮರ್ಪಿಸಿ ಆನಂತರ ನೋಡಿ ಈ ರೀತಿ ಸಿಂಪಲ್ಲಾಗಿದೆ. ನೀವು ತುಂಬ ಸುಲಭವಾಗಿ ನೀವು ಮನೆಯಲ್ಲಿ ದೀಪಾವಳಿ ಅಮಾವಾಸ್ಯೆ ದಿನ ಸಂಜೆ ನೀವು ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ತಾಗಿ ದೀಪ ಎಲ್ಲ ಹುರಿದು ಶಾಂತವಾದ ಮೇಲೆ ನೀವು ಇದನ್ನು 3 ವಸ್ತುಗಳನ್ನು ಒಂದು ಕವರ್ನಲ್ಲಿ ಹಾಕ್ಕೊಂಡು ಇದನ್ನು ನೀವು ತೊಗೊಂಡೋಗಿ ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ನೀವು ಇದನ್ನು ಹಾಕಬೇಕಾಗತ್ತೆ. ಅದ ನಂತರ ಈ ದೀಪಗಳನ್ನೆಲ್ಲ ನೀವು ತೊಳೆದು ಹಾಗೆ ಎತ್ತಿಟ್ಕೊಂಡು ನೀವು ನೆಕ್ಸ್ಟ್ ಡೇ ಉಪಯೋಗಿಸ್ಕೋಬೋದು. ನೋಡಿ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ನೋಡಿ ಸ್ನೇಹಿತರೆ.